ಏಕಾದಶಿ ದಿನ ಪೂಜೆ ಮಾಡಿದ್ದೆ. ಅದು ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋದು ಲೇಟ್ ಆಯ್ತು, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಈಗ ಹಾಕಿದ್ದೀನಿ. ನಮ್ಮ ಮನೆ ಹತ್ರ ಅಯ್ಯಪ್ಪ ಸ್ವಾಮಿಗೆ ಹೋಗಿರೋ, ಅಲ್ಲಿಂದ ದಾರ ತಂದಿರೋ ಕೈಗೆ ಕೊಟ್ಕೊಳೋದನ್ನು, ಅದನ್ನು ಕೊಟ್ಟಿರೋ, ಅದನ್ನು ಪೂಜೆ ಮಾಡಿ ಮಕ್ಳು ಕೈಗೆ ಕಟ್ಟಿದ್ದೆ ನಾನು. ಪೂಜೆ ಮಾಡ್ಬೇಕಾದ್ರೆ ನರಸಿಂಹಸ್ವಾಮಿದು ಹಾಡುಗಳನ್ನ ಹಾಕ್ಕೊಂಡು ಪೂಜೆ ಮಾಡ್ತೀನಿ ನಾನು. ಇನ್ನು ಮಾರನೆಗೆ ಶನಿವಾರ ನಮ್ಮ ತಾರಿಕಟ್ಟೆಲಿ ಶಬರಿಮಲೆಗೆಲ್ಲ ಹೊರಟಿದ್ರು, ಅಲ್ಲಿಗೆ ಹೋಗಿದ್ವಿ ನಾವು. ಅಲ್ಲಿ ವೀಡಿಯೋ ಅಷ್ಟೇನು ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾಡ್ಕೊಂಡು ಹಾಕಿದ್ದೀನಿ. ಅಂದರೆ ಅವತ್ತಿಂದು ಯಾವುದು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು. ಅಲ್ಲಿ ಪ್ರಸಾದ ಎಲ್ಲ ತಿನ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ ನಾವು. ಇಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ ನಾನು. ಇಲ್ಲಿ ಪೂಜೆಗೆ ನಮ್ಮ ದೊಡ್ಡಮ್ಮನ ಮಗ ಅಣ್ಣ ಸ್ವಾಮಿ ಹಾಗೂ ನಮ್ಮ ಅತ್ತೆ ಮಗ ಸ್ವಾಮಿ ಪೂಜೆ ಕರೆದಿರೋ, ಅದಕ್ಕೆ ಹೋಗಿದ್ವಿ. ನಾನು, ನಮ್ಮ ಮನೆಯವರು, ನಮ್ಮ ಅಜ್ಜಿ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಸ್ವಾಮಿಗಳು ಭಜನೆ ಮಾಡ್ತಿರಲ್ಲ, ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಇದು ನಮ್ಮ ಅತ್ತೆ ಮಗ ಕಳಿಸ್ಕೊಟ್ಟಿದ್ದು ವೀಡಿಯೋ, ಸೊ ಅದನ್ನು ಇಲ್ಲಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ನಮ್ಮ ಫ್ಯಾಮಿಲಿದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಯಾಕಂದರೆ ನಾನು ಇನ್ನೂ ಹೊಸ್ದಾಗಿ ಶುರು ಮಾಡ್ತಾ ಇರೋದು. ಆಮೇಲೆ ಅವ್ರಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇದೆಯೋ ಇಲ್ವೋ ನಾನೇನು ಕೇಳೋಕ್ಕೆ ಹೋಗಿರಲಿಲ್ಲ, ನನಗೆ ಒಂಥರ ಆಯಿತು, ಸುಮ್ಮನೆ ಆದೆ. ಸೊ ಅದಕ್ಕೆ ನಾನು ಯಾರನ್ನೂ ತೋರಿಸ್ಲಿಲ್ಲ ನಾನು ಈ ವಿಡಿಯೋದಲ್ಲಿ. ನನಗೆ ಬೇಜಾರಾಗ್ತಿದೆ, ವೀಡಿಯೋ ಮಾಡ್ಕೋಬೇಕಿತ್ತು ನಾನು ಅಂತ ಅಂದ್ಕೊಂಡು ಈಗ ಅನ್ನಿಸ್ತಿದೆ. ಅದು ಆ ಕ್ಷಣದಲ್ಲಿ ಅನ್ನಿಸ್ಲಿಲ್ಲ, ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಈ ಕ್ಷಣದಲ್ಲಿ ಆ ಥರ ಅನ್ನಿಸ್ತದೆ, ಮಾಡ್ಕೋಬೇಕಿತ್ತು ನಾನು, ವೀಡಿಯೋ ಮಾಡ್ಕೊಂಡು ಹಾಕಬೇಕಿತ್ತು ಅಂತ. ಅಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಅಯ್ಯಪ್ಪ ಸ್ವಾಮಿದು ಮಂಟಪನ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ನೀವು ನೋಡ್ತಿರ್ಬೋದು, 18 ಮೆಟ್ಲಿಗೂ 18 ಕರ್ಪೂರನ ಹಚ್ಚಿ ಇಡ್ತಾ ಇದ್ದಾರೆ. ಆ ಅಯ್ಯಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಮತ್ತು ಮಕ್ಕಳು ಸ್ಕೂಲಿಂದ ಬಂದುಬಿಡ್ತಾರೆ, ಸರಿಯಾಗಲ್ಲ ಹೋದರೆ ಅಂತ. ಹೆಂಗೋ ಏನೋ ಲಾಸ್ಟಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿ ಹೊರಟ್ವಿ ನಾನು, ನಮ್ಮ ಮನೆಯವರು, ನಮ್ಮ ಅಜ್ಜಿ ಎಲ್ಲರೂ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಹೋದ್ವಿ, ಖುಷಿ ಆಯಿತು. ಎಲ್ಲರೂ ಮಾತಾಡ್ಸ್ಕೊಂಡು ಒಂದು ಸ್ವಲ್ಪ ಹೊತ್ತಿದ್ದು ಮಾತಾಡ್ಸ್ಕೊಂಡು ಪ್ರಸಾದ ತಿನ್ಕೊಂಡು ವಾಪಸ್ಸಾದ್ವಿ ನಾವು. ಆ ಅಯ್ಯಪ್ಪನ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲ ಒಳ್ಳೇದು ಮಾಡಿ, ಒಳ್ಳೆಯದೇ ಆಗತ್ತೆ. ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡ್ತಾನೆ ಅಂತ ನಂಬಿ ಒಳ್ಳೇದಾಗತ್ತೆ ಎಲ್ಲನೂ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? 18 ಮೆಟ್ಲಿಗೆ ಕರ್ಪೂರ ಹಚ್ಚಿ ಇಟ್ಟಿರೋದು. ತುಂಬ ಖುಷಿ ಆಯಿತು ಹೋಗಿದ್ದಕ್ಕೂ ನಾನು. ಮಹಾಮಂಗಳಾರತಿ ಮಾಡ್ತಾರೆ ಈಗ. ಮಹಾಮಂಗಳಾರತಿ ಮಾಡಿದ್ಮೇಲೆ ಎಲ್ಲ ಮಂಗಳಾರತಿ ತೊಗೊಂಡು ಕಾಣಿಕೆ ಹಾಕ್ಬಿಟ್ಟು ನಮ್ಮ ಸ್ವಾಮಿಗಳ ಕೈಗೆ ಕಾಣಿಕೆ ಕೊಟ್ಬಿಟ್ಟು ಬಂದೆ. ನಾನು ಚಿಕ್ಕವಳಿದ್ದಾಗ ತಾರಿಕಟ್ಟೆಯಲ್ಲಿ ಇದ್ದಿದ್ದ ಮನೆ ತೋರಿಸ್ತೀನಿ ನೋಡಿ ನೆಕ್ಸ್ಟು. ಅಲ್ಲಿ ಮುಂಚೆ ಇದ್ದಿದ್ದು ನಾವು ಇಲ್ಲೇ, ಈಗ ಯಾರೂ ಇಲ್ಲ, ಪಾಳು ಬಿದ್ದುಬಿಟ್ಟಿದೆ ಆ ಮನೇಲಿ. ನಾನು ಚಿಕ್ಕವಳಿದ್ದಾಗ ಇಲ್ಲಿ ಬಂದು ಬಂದು ಹೋಗ್ತಾಯಿದ್ದೆ, ನಮ್ಮಮ್ಮ ನಮ್ಮಪ್ಪ ಇದ್ದರು ಅಲ್ಲಿ.
ಹಿಂಗೆ ತಿರುಗು, ಟೊಮೊಟೊ ಹಣ್ಣಾಗಿಲ್ವಾ? ಕಣ್ಣು ನೋಡುತ್ತೀರ. ಅಯ್ಯೋ.
ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವರಿಗೆ ವಾಟರ್ ಮೆಲನ್ ಕಟ್ ಮಾಡಿಕೊಟ್ಟೆ. ಆ್ಯಂಡ್ ಆಮೇಲೆ ಬರ್ಗರ್ ಬೇಕು, ಮಕ್ಕಳು ಬರ್ಗರ್ ಬೇಕು ಅಂತ ಕೇಳ್ತಿದ್ರು. ಸೊ ಅದನ್ನು ಬುಕ್ ಮಾಡಿ ತರಿಸ್ಕೊಟ್ಟೆ ನಾನು. ಖುಷಿಪಟ್ಟರು, ತಿಂತಾಯಿದ್ರು.
ಗುಡಿಯಾ.
ನನ್ನ ಮಗಳು ಶೂಟ್ ಮಾಡಮ್ಮ, ನಾನು ತಪ್ಪಿಸ್ಕೊತೀನಿ ಅಂತ ಇದ್ಲು. ಸರಿ ಬಾ ಶೂಟ್ ಮಾಡ್ತೀನಿ ಅಂದ್ಬಿಟ್ಟು ಮಾಡೋಣ ಅಂತವ್ರೆ ಓಡೋಗ್ತಾ ಇದ್ಲು. ಹಾಗೆ ಅವ್ರ ಜೊತೆನೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೆ. ಆಮೇಲೆ ಅಲ್ಲಿ ಸಂದಿಗೆ ಹೋಗಿ ಔಚ್ಕೊಂಡಿದ್ದಾಳೆ ನೋಡಿ, ಅಲ್ಲಿ ಹೋಗಿ ಔಚ್ಕೊಂಡ್ಲಲ್ಲ ಅಂದ್ಬಿಟ್ಟು ತಡಿ ಹೊಡೆಯೋಣ ಅಂದ್ಬಿಟ್ಟು ಹೋಗಿ ಹೊಡೆದೆ. ಮಿಸ್ ಆಗೋದು ಇದಾಗೋಯ್ತು. ಸೊ ಅದು ಬಿತ್ತು, ಲೈಟಾಗಿ ತಲೆಗೆ ಹೊಡ್ತಾ ಬಿತ್ತು ಅನ್ಕೋತೀನಿ ನಾನು. ಆಮೇಲೆ ಕೊಡಲ್ಲ ಹೋಗಮ್ಮ ಅಂತ ತಾರಿಕಟ್ಟೆದು ಪೂಜೆಗೆ ಹೋಗಿದ್ದೆ ಅನ್ನಲ್ಲ, ಅಲ್ಲಿ ವೀಡಿಯೋ ಸಿನಿಮ್ಯಾಟಿಕ್ ವೀಡಿಯೋ ಮಾಡಿದರು.
ಕಿತ್ಕೊಂಡ್ಲು.
ಹಾಡು ಹಾಕಂಗಿಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಸೌಂಡ್ಲೆಸ್ ಮಾಡಿದ್ದೀನಿ, ಸಾಂಗ್ ಹಾಕಿಲ್ಲ. ಹಾಗೆ ನೋಡಿ ಎಷ್ಟು ಚಂದ ಡೆಕೋರೇಟ್ ಮಾಡಿ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಷ್ಟು ಖುಷಿಯಾಗತ್ತೆ ಅಲ್ಲ ಈ ಥರ ನೋಡ್ತಾ ಇದ್ದೆ. ಹರಿವರಾಸನಂ ಸಾಂಗ್ ಹಾಕಿದರು. ಸೊ ಅದಕ್ಕೆ ನಾನು ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸಾಂಗ್ನ ಹಾಕಿಲ್ಲ, ಹಂಗೆ ಹಾಕಿದ್ದೀನಿ. ಹಾಗೆ ನೋಡಿ ಖುಷಿಪಡಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Subscribe to Amrutha Gowda vlogs in Kannada. Bye bye, thank you.